ನಮಸ್ಕಾರ, ಅನಂತತೆಗೆ ಸ್ವಾಗತ. ನಾವು ಇವತ್ತು ಬಳ್ಳಾಲ್ ಸರ್ಕಲ್ ಇರೋ ಆನಂದ್ ಬುಕ್ ಹೌಸ್ಗೆ ಬಂದಿದ್ದೀವಿ. ಇವ್ರ ತಂದೆಗೋಸ್ಕರ ಇವ್ರ ಅಣ್ಣ ಸೇತುರಾವ್ ಅವರು ಇದನ್ನ ಓಪನ್ ಮಾಡಿದರು. ಇವಾಗ ಆನಂದ್ ರಾವ್ ಅವರೇ ನೋಡ್ಕೋತಾ ಇದ್ದಾರೆ. ಅವರು I O ಬಿಲಿ ಸುಮಾರು ವರ್ಷ, ಇಪ್ಪತ್ನಾಲ್ಕು ವರ್ಷ ಕೆಲಸ ಮಾಡಿ ರಿಟೈರ್ ಆಗಿ ಆಮೇಲೆ ಈ ಬುಕ್ ಶಾಪ್ನೇ ಇವಾಗ ಫುಲ್ ಟೈಮ್ ನೋಡ್ಕೋತಾ ಇದ್ದಾರೆ. ಶುರು ಮಾಡ್ಬೋದಾ ಸರ್?
ಹಾಂ, ಮಾಡಿ ಸರ್. ಹಾಂ, ಸ್ವಾಮಿ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಾಂ, ನಮಸ್ತೆ ನಮಸ್ತೆ.
ನಮಸ್ಕಾರ ಸರ್.
ನಾನು ಆನಂದ್ ರಾವ್ ಅಂತ. ಈ ಪುಸ್ತಕದಂಗಡಿ ಓಪನ್ ಆಗಿ ಸುಮಾರು ಒಂದು ಅರವತ್ತೆರಡು ವರ್ಷ ಆಯಿತು.
ಅರವತ್ತೆರಡು.
ಅರವತ್ತೆರಡು, nineteen sixty two December fifth ಈ ಅಂಗಡಿ ಓಪನ್ ಮಾಡಿದ್ದು.
okay.
ಇದನ್ನು ಓಪನ್ ಮಾಡಿದ್ದು ನಮ್ಮ ಅಣ್ಣವರು.
ಓ.
ನಮ್ಮ ತಂದೆಗೋಸ್ಕರವಾಗಿ ಈ ಅಂಗಡಿಯನ್ನು ಓಪನ್ ಮಾಡೋದು. ಯಾಕೆ ಅಂದರೆ ನಮ್ಮ ತಂದೆಯವರು ಗೌರ್ಮೆಂಟ್ ಪ್ರೊಸೆಸ್ ಕೆಲಸದಲ್ಲಿದ್ದರು, ಸುಧೀಂದ್ರ ರಾವ್ ಅಂತ ಅವ್ರ ಹೆಸರು. ಅವ್ರು ರಿಟೈರ್ ಆದಮೇಲೆ ಅಲ್ಲಿ ಇಲ್ಲಿ ಕಾಲ ಕಳೆಯೋದು ಬೇಡ, ಒಂದು ಎಂಗೇಜ್ ಆಗಿರಲಿ ಅಂತ. ನಮಗೆ ಈ ಸೆಕೆಂಡ್ ಹ್ಯಾಂಡ್ ಪುಸ್ತಕ ಅನ್ನತಕ್ಕಂಥದ್ದು ಇಲ್ಲಿ ನೈನ್ಟೀನ್ ಸಿಕ್ಸ್ಟಿ ಟು ಇಲ್ಲಿ ಓಪನ್ ಆಗಿದೆ. Nineteen fifty six fifty seven ಅಲ್ಲೇ ಲ್ಯಾಂಡ್ ನಮ್ಮ ಅಂಗಡಿ ಇತ್ತು. ನಮ್ಮ ಅಣ್ಣ ಅವರು, ನಾವು ಭಾಳ ಭಾಳ ಆರ್ಥಿಕವಾಗಿ ಭಾಳ ಹಿಂದೆ ಆಗಿ ಹಿಂದೆ ಇದ್ವಿ ನಾವು. ನಮ್ಮ ದೊಡ್ಡ ದೊಡ್ಡ ಫ್ಯಾಮಿಲಿ. ನಮ್ಮ ತಂದೆ ಒಂದು ಸಣ್ಣ ಗೌರ್ಮೆಂಟ್ ಪ್ರೆಸ್ಸಲ್ಲಿದ್ದರು, ನಮ್ಮ ಅಣ್ಣ ಏನೂ ಇದಿರಲಿಲ್ಲ. ಸೊ ಬಡತನದಲ್ಲೇ ಇದ್ವು ನಾವು, ಆರ್ಥಿಕ ಭಾಳ ಹಿಂದೆ ಇದ್ವು ನಾವು. ಆರು ಜನ ಅಣ್ಣ ತಮ್ಮಂದರು, ಇಬ್ಬರು ಹೆಣ್ಮಕ್ಳು. ರಮಾ ಸರಸಲ್ಲಿ ಒಂದು ಮನೆ ಇತ್ತು ನಮ್ಮದು, ನಮ್ಮ ತಾತವ್ರ ಮನೆ. ಸಾವಿರದ ಒಂಬೈನೂರ ಐವತ್ತೆರಡು ಐವತ್ತ್ಮೂರಲ್ಲಿ ತಾವು ಓದಿದ ಪುಸ್ತಕ ಸೆಕೆಂಡ್ ಹ್ಯಾಂಡ್ ಅಂತ ಪುಸ್ತಕ ಅಂಗಡಿ ಇಲ್ಲೇ ಇರಲಿಲ್ಲ. ಹೇಗೆ ಸ್ಟಾರ್ಟ್ ಆಗಿದೆ ನಮ್ಮ ಅಣ್ಣನಿಂದ. ಅವರು ಓದಿದ ಪುಸ್ತಕವನ್ನು ಈ ಆರ್ಥಿಕ ಇದರಿಂದ ನಾವು ಮರದ ಕೆಳಗಡೆ ಇಟ್ಟು ಒಂದು ಎರಡು ಕಡೆ ಮಾರೋದನ್ನು ನಮ್ಮ ಅಣ್ಣವರು.
ಓಕೆ ಓಕೆ.
ಅವ್ರ ಹೆಸರು ಸೇತುರಾವ್ ಅಂತ.
ಓಕೆ.
ಅವರು ಸಾಕ್ಷಾತ್ ಶ್ರೀರಾಮ ರಾಮದೇವರು ಇದ್ದಾಗೆ. ಅವರು ಆಮೇಲೆ ಒಳ್ಳೆ ದೊಡ್ಡ ಪೊಸಿಷನ್ಗೆ ಹೋದರು, ಚೀಫ್ ಮಾರ್ಕೆಟಿಂಗ್ ಆಫೀಸರ್ ಆಗ್ಬೋದು, ಅದು ರೆಗ್ಯುಲೇಟರ್ ಮಾರ್ಕೆಟ್ ಆಫೀಸರ್ ಆಫೀಸರ್ ಆಗ್ಬೋದು. ಜೌನಮ್ ಪ್ಯಾಲೇಸ್ ಜೊತೆಗೆ ಒಂದು ಅಂಗಡಿ ಇತ್ತು, ಜಯ್ಯು ಬುಕ್ ಹೌಸ್ ಅಂತ.
ಓ. ಹಾಂ.
ಅದು ಇನ್ನೊಬ್ಬ ಅಣ್ಣ ನೋಡ್ಕೋತಾರೆ.
ಓ.
ಅವ್ರು ಅವ್ನು ಅವ್ರು ಅವ್ರಿಗೂ ಸ್ಟಾರ್ಟ್ ಮಾಡ್ರ ನಮ್ಮ ಅಣ್ಣ. ಸೊ ನಮ್ಮದು ಸೆಕೆಂಡ್ ಹ್ಯಾಂಡ್ ಪುಸ್ತಕ ಏನಾಯಿತು ಒಂದು ಹಾಬಿ ಆಗ್ಬಿಡ್ತು ನಮಗೆ. ಇದರಲ್ಲಿ ಉತ್ಪತ್ತಿಕ್ಕಿಂತ ಒಂದು ಮಾತೃ ಪ್ರೇಮ ಬೆಳೆ ಬೆಳೆದ್ಬಿಡ್ತು ನಮಗೆ. ಈಗ ಇದು ಇದು ಇದನ್ನು ನಿಜ ಆನೆಸ್ಟಾಗಿ ಹೇಳೋದಾದರೆ, ಈ ಅಂಗಡಿಯಿಂದ ನನಗೆ ಉತ್ಪತ್ತಿ ಬಾಡಿಗೆ ಒಂದು ಒಂದೊಂದು ತಿಂಗಳು ಮುಟ್ಟೋದು ಇಲ್ಲ. To be honest with you, ಒಂದೊಂದು ಸಾರಿ ಪುಸ್ತಕ ಓದೋ ಇಡೀ ಹ್ಯಾಬಿಟ್ ಆಗ್ಬಿಡ್ತು.
okay.
ಬರೀ ಆವಾಗ ತುಂಬ ಖರ್ಚು ಚೆನ್ನಾಗಿತ್ತು. ಲೈಬ್ರರಿ ನಡೆಸ್ತಾ ಇದ್ವು.
ಓ, ಲೈಬ್ರರಿ ಇಲ್ಲೇ ನಡೆಸ್ತಿದ್ರಾ?
ಲೈಬ್ರರಿ ನಡೆಸ್ತಾ ಇದ್ವು ಆಗ. ಇಲ್ಲೇ ನಡೀತಾ ಇದು ಅದೇ ಹೇಳಿದೆ, ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಲೈಬ್ರರಿ ನಡೆಸ್ತಾ ಇದ್ವು. Mysuru ಲ್ಲಿ Gayatri circulating library, Annapurna circulating ಇತ್ತು. ಇದು ನಮ್ಮ ಇಲ್ಲಿ ಇತ್ತು, ಈ ಏರಿಯಾದಲ್ಲಿ ನಮ್ದು ಇತ್ತು ಇದು. ಸೊ ನಾನು ಲೈಬ್ರರಿ ನಡೆಸ್ತಾ ಇದ್ವು. ಆವಾಗ ನಾವು ಬರೀ ಒಂದು ರೂಪಾಯಿ ಚಾರ್ಜ್ ಮಾಡ್ತಾ ಇದ್ವು ಒಂದು ತಿಂಗಳಿಗೆ.
ಓ, ಒಂದು ತಿಂಗಳಿಗೆ?
ಒಂದು ತಿಂಗಳಿಗೆ ಒಂದು ರೂಪಾಯಿ ಚಾರ್ಜ್ ಮಾಡ್ತಾ ಇದ್ವು.
ಓ.
ಮೂವತ್ತು ಪುಸ್ತಕ ಓದ್ಬೋದಾಗಿತ್ತು ಅವರು.
ಕರೆಕ್ಟ್.
ಅಂದರೆ ಕತೆ ಪುಸ್ತಕ. ಅವಾಗ ಈ ಥರ ಟಿ ವಿಲಿ ಸೀರಿಯಲ್ಲು ಮಣ್ಣು ಮಸಿ ಇರಲಿಲ್ಲ.
ಕರೆಕ್ಟ್.
ಜನ people were addicted to novels, ಕಾದಂಬರಿಗಳಿಗೆ ಇದಾಗ್ತಾ ಇದ್ವು. ತ್ರಿವೇಣಿ, ಪ- ಅನುಪಮ ನಿರಂಜನ, ಎಂ ಕೆ ಇಂದಿರಾ, ಉಷಾನ್ ಪದ್ಮನಾಭು, ಎಚ್ ಜಿ ರಾಧಾದೇವಿ, ಇವರೆಲ್ಲ ಒಳ್ಳೆ ಕಾದಂಬರಿ ಬರೋ ವಾಣಿ.
ಓ ಓ ಹೌದೌದು.
ಅದು ಪಿಕ್ಚರ್ಗಳು ಆಯ್ತಲ್ಲ, ಹಾಂ ಮಾಡ್ತಲ್ಲ. ಅದನ್ನು ಓದೋರು ಜನ ಅದರಲ್ಲಿ ಯಾವ ಥರ ಒಂದು ಒಂದು ಬೇಡದೇ ಇರ್ತಿರ್ಲಿಲ್ಲ, ಎಲ್ಲ ನೀತಿ ಬೋಧಕವಾಗಿ ಆ ಸಿಗ್ತಾ ಇತ್ತು.
ಇರ್ಲಿಲ್ಲ.
ಇವತ್ತಿನ ಅದೆಲ್ಲ ಬರೀ ಕೇಳ್ಕೊಂಬರ್ತಾರೆ, ಆ ಪುಸ್ತಕ ಎಲ್ಲೂ ಸಿಗ್ತಾ ಇಲ್ಲ.
ಓ
ಅದಕ್ಕೆ ಇವತ್ತಿಗೂ ಕೂಡ ನಮ್ಗೆ ಕೆಲವೇಳೆ ಪುಸ್ತಕ ತೊಗೊಂಡು ಹೋಗ್ತಾರೆ, ಕತೆ ಪುಸ್ತಕ ನಾವು ಬೇಕಾದ್ರೆ ಹೋಗುತ್ತಿಲ್ಲ ಅಂತ ಹೇಳ್ತಾ ಇಲ್ಲ.
ಹಾಂ ಹಾಂ
ಅಂದರೆ ಮನುಷ್ಯರಿಗೆ ಏನಪ್ಪ ಅಂದರೆ ಈ ಸೈನ್ಸ್ ಸೈ ಒಂದು ನಮ್ಮ ಬರ್ಟ್ರಂಡ್ ಮಾತು ಹೇಳಿದ್ದಾನೆ, impact of science of society ಅಂತ.
ಹಾಂ ಹಾಂ
ಈ ತೀರಾ ಸೈನ್ಸಿಂದ ಏನು ಅನಾಹುತ ಆಗುತ್ತೆ ನೋಡಿ.
ಹಾಂ ಕರೆಕ್ಟ್
ಇವತ್ತಿನ ಒಂದು ನಾಲ್ಕು ತ್ರೀ ಪ್ಲಸ್ ಫೋರು ಆ್ಯಡ್ ಮಾಡ್ಬೇಕಾದ್ರೆ ಹುಡುಗರು ಕ್ಯಾಲ್ಕುಲೇಟರ್ ನೋಡ್ತಾ ಇದ್ರು, ಮೊಬೈಲ್ ನೋಡ್ತಾರೆ.
ಕರೆಕ್ಟ್. ನನಗೆ ಕ್ಲಾಸ್
ಅಷ್ಟು ಮಟ್ಟಿಗೆ ಆ ಮೊಬೈಲ್ಗೆ ಮತ್ತು ಟಿ ವಿಗೆ ಗುಲಾಮರಾಗ್ಬಿಟ್ಟಿದ್ದಾರೆ.
ನೀವೇ ಅಣ್ಣ ತಮ್ಮಂದ್ರೆ ಎಲ್ಲರೂ ಕೆಲಸ ಮಾಡ್ತಾ ಇದ್ರಿ ಅವಾಗ ಈ ಪುಸ್ತಕ ಅಂಗಡಿ ಹೆಂಗ?
ಹಾಂ, ಸೊ ಏನು ಮಾಡಿ ಇಲ್ಲೇ Mysore, ಅದಕ್ಕೆ ನಾನು ಟ್ರಾನ್ಸ್ಫರ್ ತೊಗೊಳ್ಳಿಲ್ಲ. ಒಂದೇದಾಗಿ ಸಂಜೆ ಹೊತ್ತು ನಾಲ್ಕೂವರೆ ಗಂಟೆ ಐದು ಗಂಟೆ ಕೆಲಸ ಮುಗಿದು ಬಂದ್ಬಿಡೋದು. ನಾನು Mysuru ಮೇಯ್ನಲ್ಲಿದ್ದೆ, ಗಾಂಧಿ ಸ್ಕ್ವೇರ್ ಬ್ರಾಂಚಲ್ಲಿದ್ದೆ.
ಹಾ
ಅಲ್ಲಿಂದ ಕವಲಂದೆ ಟ್ರಾನ್ಸ್ಫರ್ ಆಗ್ಬೋದೆ, ಅಲ್ಲಿಂದ K R Mohalla hundred feet branch ಬಂದೆ.
ಓಕೆ.
ನಾಲ್ಕು ಅದಕ್ಕೆ ನಾನು ಪ್ರಮೋಷನ್ ವಿಷಯ ಬೇಕಾದ್ರೆ ಕೊಟ್ಟಿದ್ದು, ನಾವು ಎರಡು ಸಾರಿ ಪ್ರಮೋಷನ್ ಕೊಟ್ಟರು ಹೋಗಲಿಲ್ಲ. ನಂದು ಎರಡು ಪಾರ್ಟ್ ಸಿ ಎ ಬಿ pass ಆಗಿದೆ, ಎರಡು ಬ್ಯಾಂಕ್ ಆಗಿದೆ. ಈ ನಮ್ಮ ಮುಂದಿನ ಫ್ಯಾಮಿಲಿ ಪ್ರಾಬ್ಲಮ್ ಸ್ವಲ್ಪ ಇದ್ದಿಲ್ಲ, ಫಿಸಿಕಲಿ ಪ್ರಾಬ್ಲಮ್ ಇನ್ನು in all body is very great ಇಲ್ಲ, ಅದಕ್ಕೋಸ್ಕರವಾಗಿ ನಾನು ಹೋಗಲಿಲ್ಲ.
ಹ್ಮ್
ಇವತ್ತಿಗೂ ಕೂಡ ಅದು ನಮ್ಮ ಸೆಂಟಿಮೆಂಟಲ್ ಅಟ್ಯಾಚ್ಮೆಂಟ್ ಆಗಿಟ್ಟು ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ನಿಮ್ಮಂಥವ್ರ ಅಭಿಮಾನಿಗಳು ಬರ್ತಾರೆ ಇಲ್ಲಿಗೆ, ಪುಸ್ತಕ ಕೊಂಡ್ಕೋತಾರೆ, ಅದೇ ಕೊಂಡ್ಕೊಂಡು ನಮ್ಗೆ ಎಷ್ಟೋ ಜನ ಇವತ್ತಿಗೂ ಬೆಂಗಳೂರಿಂದ ಫೋನ್ ಮಾಡ್ತಾರೆ.
ಹಾ ಓ
ನಾಗೇಶನ ಪರ್ಟಿಕ್ಯುಲರ್ ನಾಗೇಶನ ಒಬ್ಬರು ಬರ್ತಾರೆ, ಬಾ ಸ್ಪಿರಿಚುವಲ್ ಪುಸ್ತಕ ನಮಗೆ ಹುಡ್ಕೊಂಡು ಬರ್ತಾರೆ. ಮೂರು ದಿನ ಕೆಳಗಡೆ ಬಂದಿದ್ರು.
ಸರ್, ನೀವು ಇವಾಗ ಇಷ್ಟು ವರ್ಷದಲ್ಲಿ ಮಾರ್ಕ್ ಇಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ನಿಮ್ ನೋ ನೀವು ನೋಡಿರೋ ಮಟ್ಟಿಗೆ ಅಥವಾ ನೀವು ಅಬ್ಸರ್ವ್ ಮಾಡಿರೋರ್ಗೆ ಮಾಡಿರೋ ಮಟ್ಟಿಗೆ ಈ ಬುಕ್ಸ್ ಯಾವ ತರ ಬುಕ್ಸ್ ಹೋಗುತ್ತೆ ಅಥವಾ ಏನ್ ಯಾವ ಬುಕ್ಸ್ ಡಿಮ್ಯಾಂಡ್ ಇದೆ, ಅದು ಏನಾದ್ರು ಚೇಂಜ್ ಆಗಿದೆ ಈಗ?
ಹಾಂ ಹಾಂ ಅದು ಹೇಳಿ ಇಲ್ಲ. ಯಾ ಕಂಪ್ಯೂಟರ್ ಪುಸ್ತಕ ಈಗ ಭಾಳ ಚೇಂಜ್. ಯಾಕೆ this is effect of advancement.
Okay. ಹಾ
ಹಿಂದೆ ಕಂಪ್ಯೂಟರ್ ಪುಸ್ತಕ ಚೆನ್ನಾಗಿ ಹೋಗೋದು, ಇವತ್ತಿನ ದಿನ ಜನರಲ್ ಬುಕ್ಸ್ಗಳೇ ಜಾಸ್ತಿ ಓದೋದು.
ಹಾ
ಹೇಳಿ ನಿಮ್ಗೆ already as I told you, ಜನರಲ್ ಪುಸ್ತಕ ಓದ್ತಾರೆ.
ಹಾ ಓಕೆ.
ರಾಮಾಯಣ ಮಹಾಭಾರತ ಅಂತ ಸ್ವಲ್ಪ ದಿನ ಬಿಟ್ಟೇ ಬಿಟ್ಟಿತ್ತು.
ಹಾ
ಟೆಕ್ಸ್ಟ್ ಬುಕ್ಸ್ಗಳಿಗೆ ಭಾಳ ಈಗ ಅಮೆಂಡ್ಮೆಂಟ್ಸ್ಗಳಿರುತ್ತೆ, ಚೇಂಜಸ್ ಇರುತ್ತೆ, ಅದು ಈಗ ಹೆಚ್ಚಿಗೆ ಹೋಗ್ತಾ ಇಲ್ಲ.
ಹಾ ಹಾ
ನನ್ನ ಅಬ್ಸರ್ವೇಷನಲ್ಲಿ ಮೂರ್ನಾಲ್ಕು ವರ್ಷದಿಂದ ಜನರಲ್ ಪುಸ್ತಕ, ಕನ್ನಡ ಪುಸ್ತಕಕ್ಕೆ ಡಿಮಾಂಡ್ ಜಾಸ್ತಿ ಆಗ್ತಾ ಇದೆ. ಇಂಗ್ಲೀಷ್ ಪುಸ್ತಕ ಕಮ್ಮಿನೇ, ಕನ್ನಡ ಪುಸ್ತಕ ಜನ ಓದ್ತಾ ಇದ್ದಾರೆ.
ಓಕೆ.
ಅದು ಭಾಳ ಒಂದು ಸಂತೋಷ ವಿಷಯ. ಬಟ್ ಕಂಪ್ಯೂಟ್ರು ಇಂಜಿನಿಯರ್ ಪುಸ್ತಕ ತೊಗೊಳಿದ್ರೆ
ನಿಮಗ್ ಸೋರ್ಸ್ ಎಲ್ಲಿಂದ ಸರ್? ಈಗ ನಿಮಗ್ ಕೊಡೋರು ಯಾವ ತರದವ್ರು ಈಗ?
ಬರ್ತಾರೆ. ಈಗ ಬರೀ ಈಗ ಅದೇ ಹೇಳಿದ್ರೆ ಇಟ್ಕೊಂಡಿರ್ತಾರೆ, ಹಳೇ ಕಾಲದ ಪುಸ್ತಕಗಳು ಇಟ್ಕೊಂಡಿರ್ತಾರೆ.
ಹಾ ಹಾ ಓಕೆ.
ಈಗ ಹೇಳಿದೆ ಜಾ ಜಾತ ಪಂಚಾಂಗ, ಜ್ಯೋತಿಷ, ತಂದೆ ತಾಯಿ ಜೋಶಿಗಳು, ಜೋ ಜೋ ತಂದೆ ಜ್ಯೋತಿಷರಾಗಿರ್ತಾರೆ.
ಹಾ ಹಂಗೆ.
ಅವ್ರಿಗೆ ಮಕ್ಕಳಿಗೆ ಅದು ಗಂಧ ಗೊತ್ತಿರಲ್ಲ.
ಕರೆಕ್ಟ್
ಅವ್ರಿಗೆ ಅವ್ರಿಗೆ they are not interested because ಇವತ್ತಿನ ಎಜುಕೇಷನ್ ಆಗಿದೆ, ಕಂಪ್ಯೂಟ್ರು ಅಮೆರಿಕಾ ಎಲ್ಲ ಹೊರಟೋಗ್ತಾರೆ. ತಗೋನಿ ಅಂತ ನಾನು ಅವ್ರ ತೊಗೋತೀನಿ. ಅವಾಗ ಹಿಂದೆ ಎಂತೆಂಥ ಪುಸ್ತಕ ಕೆಲವು ತೂಕ ಕೊಟ್ಬಿಡ್ತಾರೆ, ಭಾಳ ಬೇಜಾರು ತೊಗೊಬಿಡುತ್ತೆ. ಇಂಥ ಪುಸ್ತಕ ಕೊಟ್ಬಿಡ್ತಾರೆ, ತಗೋ ಅಂದ್ರೆ ತೊಗೋತೀನಿ ನಾನು. ತೊಗೊಂಡಾದ್ರೆ ಬೇರೆ ಮಾಡ್ತೀನಿ. ಸೊ ಹಾಗಾಗಿ ಏನಾಗ್ತದೆ, ಅವು ಒಂದು ಕೈಯಿಂದ we are only medias.
Correct.
ಮಧ್ಯೆ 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 ಅಲ್ಲಿಂದ ತೊಗೊಂಡು ಇಲ್ಲಿ ಮಾಡ್ತಕ್ಕಂಥ ನಮ್ಮ ಇದರಲ್ಲಿ ನಮ್ಮದೇನಿಲ್ಲ. ಕೆಲವು ಎಂತೆಂಥ ಪುಸ್ತಕ ಸಿಗುತ್ತೆ. ಈಗ ಸುಧಾ ನನ್ನ ಹತ್ರ ಎಂತೆಂಥ ಪುಸ್ತಕಗಳಿದೆ ಅಂದರೆ ಈಗ ಸಾವಿರದ ಒಂಬೈನೂರ ಹದಿನಾರನೇ ಇಸ್ವಿ ಹದಿನೇಳು ಪುಸ್ತಕ.
ಹಾಂ
ಉದಾಹರಣೆ ಇಲ್ಲೇ ನೋಡಿ, ಅಲ್ಲೊಂದು ಪುಸ್ತಕ ಇದೆ ಭಾಗವತ.
ಹಾಂ ಓಕೆ.
ಈ ಪುಸ್ತಕ ಸಾವಿರದ ಒಂಬೈನೂರ ಹದಿನಾರನೇ ಇಸ್ವಿದು ಭಾಗವತ. ನೋಡಿ, ಡೇಟ್ ನೋಡಿ,
ಒಂಬೈನೂರ ಹದಿನಾರನೇ ಜನವರಿ ತಿಂಗಳು. Okay,
more than hundred hundred years ಆಗೋಯ್ತು. ಹಾಂ, ಸೊ ಈ ಥರ ಪುಸ್ತಕಗಳು ಕೆಲವೆಲ್ಲ ತಂದ್ಕೋತಾರೆ, ಇಟ್ಕೊಂಡಿರ್ತಾರೆ ಮನೇಲಿ.
ಕರೆಕ್ಟ್ ಕರೆಕ್ಟ್.
ಎಷ್ಟೋ ಈಗ ಋಗ್ವೇದ ಸಂಹಿತ, ಮಹಾರಾಜರ ಕಾಲದ ಪುಸ್ತಕ ಅದು, ಮಹಾಭಾರತ, ಅವರವರ ಜಯಚಾಮರಾಜ ಮಾಡತಕ್ಕಂಥದ್ದು ಪಬ್ಲಿಕೇಶನ್ಸ್ಗಳು, ಇದೆಲ್ಲ ಸಿಗುತ್ತೆ ನಮ್ಮ ಹತ್ರ.
ಹಾಂ ಓ ಹಾಂ
ಕೆಲವು ವೇಳೆ ಬರುತ್ತೆ, ಮಾರ್ತಾರೆ. ಸೊ ನಮಗೇನಪ್ಪ ಅಂದರೆ ಈ ಒಂದು ಮೀಡಿಯಾ ಅಂದರೆ ನಾವು ಮಧ್ಯ ಮಧ್ಯಸ್ಥಿಕೆ ಮಧ್ಯೆ ಅವ್ರ ಜನಗಳಿಗೂ ಅನುಕೂಲ ಆಗುತ್ತೆ.
ಹಾಂ
ಅಂದರೆ ನಾನು ನಂಗೆ ನಂಗೆ ಸಂಪಾದನೆ ಆಗುತ್ತಿಲ್ಲ ಅಂತ ಹೇಳ್ತಾ ಇಲ್ಲ.
ಕರೆಕ್ಟ್ ಕರೆಕ್ಟ್.
ಸಿ, ನಾನು ಸಂಪಾದನೆ ಎಷ್ಟೋ ಜನ ಫ್ರೀ ಕೊಡೋಕೆ ಬರ್ತಾರಂತ ಪುಸ್ತಕ ಕೊಟ್ಬಿಡೋದ ಸರ್, ನೀವು ನಾಮಿನಲ್ಲಿ ತೊಗೊಳ್ಳಿ ಗೊತ್ತಾಯ್ತಾ, ನಾನು ಫ್ರೀ ತೊಗೊಳ್ಳೋ, it is against ethics.
ಹಾಂ ಹ್ಞೂ Correct.
ನಾನು ಮಾಡ್ತೀನಿ, ನಾನು ಫ್ರೀ ಕೊಡೋಕ್ಕಾಗಲ್ಲ ಇಲ್ಲಿ.
ಹಾಂ ಕರೆಕ್ಟ್
ಸಿ, ನಿಮ್ಮ ನೀನು ನಂಗೆ ಫ್ರೀ ಕೊಟ್ಟರೆ ನಾನು ಫ್ರೀ ಕೊಡೋಕ್ಕಾಗಲ್ಲ. I am running the business.
Correct. ಹೌದು.
So ನಾನು ಏನು ಕೊಡ್ತೀನೋ ದಯವಿಟ್ಟು ತೊಗೊಳ್ಳಿ, ಬೇಡ ಬೇಡ ಅಂತ ಹೇಳಿ ಅಂಥ ಪುಣ್ಯಾತ್ಮರು ಇದ್ದಾರೆ.
ಹಾಂ
ಫ್ರೀ ಕೊಟ್ಬಿಡೋದು ಪುಣ್ಯಾತ್ಮರು ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಈಗ ಮೊನ್ನೆನೇ ಯಾರು ನಾನು ಇಲ್ಲದಿದ್ದಾಗ ಇಷ್ಟು ಪುಸ್ತಕ ಕೊಟ್ಬಿಟ್ಬಿಟ್ರು, ಇದೆಲ್ಲ ಗೊತ್ತೇ ಇಲ್ಲ, ಇಲ್ಲಿ ಪಕ್ಕದಲ್ಲಿ ಕೊಟ್ಬಿಡಿ ಅವ್ರಿಗೆ ಅಂತ ಕೊಟ್ಬಿಡೋಗಿದ್ದಾರೆ, ಯಾರೂ ಗೊತ್ತಿಲ್ಲ ನನಗೆ.
ಓ ವಾ ಸುಮ್ಮನೆ ಕೊಟ್ಬಿಟ್ಟು ಹೊರಟೋಗಿದ್ದಾರೆ.
ಹಾಂ, ಇಟ್ಬಿಟ್ಟು ಹೋಗ್ತಾರೆ. ಅಂದರೆ ಇದೆಲ್ಲ ಇವಾಗ ಈಗ ಇದು ಪುಸ್ತಕಗಳು ಯಾವುದು ಅಂದರೆ ಓದಿರೋ ಪುಸ್ತಕಗಳು ಅಥವಾ ಓದ್ ಪುಸ್ತಕ ಯಾರಿಗೂ ಅನುಕೂಲ ಆಗಲಿ ಅಂತ ಕೊಡ್ತಾರೆ.
ಓದಿರೋದು. ಹ್ಞೂ ಹೌದು,
ಅಂಥ ಮಹಾನುಭಾವ ಪುಣ್ಯಾತ್ಮರು ಇದ್ದಾರೆ, ಇಲ್ಲ ಅಂತ ಹೇಳ್ತಾರೆ. ಆವಾಗ ನಾವೇನು ಮಾಡ್ತೀವಿ ಅಂತಂದರೆ ಇದನ್ನು ಯಾರು ಸಬ್ ಸ ಸೊ ಭಾಳ ಮಾರ್ಜಿನ್ ಒಂದು ಏನು ಅದು ಯಾವ ರೇಟ್ ಗೊತ್ತೋ ಕೊಟ್ಬಿಡ್ತೀನಿ ಅದನ್ನು.
ಕರೆಕ್ಟ್.
ಸೊ ಈ ಥರ ಒಂದು ನಡೆದು ನಡ್ಕೊಂಡು ಹೋಗ್ತಾರೆ ಇಂಥ ಪುಸ್ತಕ.
ಎಷ್ಟು ಜನ ಅಣ್ಣ ತಮ್ಮಂದ್ರು ಸರ್?
ನಾವು ವಿವರ್ ಸಿಕ್ಸ್ ಮೆಂಬರ್ಸ್, ಆರು ಜನ ಅಣ್ಣ ತಮ್ಮಂದರು, ಇಬ್ಬರು ಹೆಣ್ಮಕ್ಳು ಅಂತ ನಮ್ಮ ತಂದೆಗೆ.
ಓಕೆ. ಸೊ
ಅದರಲ್ಲಿ ಈಗ ಅನ್ಫಾರ್ಚುನೇಟ್ಲಿ ನಾಲ್ಕು ಜನ ಇಲ್ಲ.
ಓ ಹಾಂ
ಸೇತುರಾವ್ ಅಂತ ಹೇಳಿದ್ರೆ ದೊಡ್ಡವರು ಅವರು, ಇದೆಲ್ಲ ಅವರು is no more.
Okay
ಅದನ್ನು ನಾವು ಅವ್ರನ್ನ ಮರೆಯೋಕ್ಕೆ ಸಾಧ್ಯವೇ ಇಲ್ಲ ಇವತ್ತಿನ ದಿನ. ಆಮೇಲೆ ಸೆಕೆಂಡ್ ಇನ್ನೊಬ್ಬರು ಸುಬ್ರಾವ್ ಅಂತ ಒಬ್ಬರು ಇದ್ದರು, ಅವರು ರೈಲ್ವೇಸ್ ಇದ್ದರು, ಬಟ್ ರೈಲ್ ಆಕ್ಸಿಡೆಂಟ್ ಆಗಿ ಹೋಗ್ಬಿಟ್ರು, ಅದೊಂದು ಥರ ಆಯಿತು.
ಓಕೆ
ಆಮೇಲೆ ಥರ್ಡ್ ಅದೇ ಥರ್ಡ್ ಬ್ರದರ್ ಕೃಷ್ಣರಾವ್ ಅಂತ, ಅವರು by was not in government service, ಇಲ್ಲಿ ಬಂದು ಕೂತ್ಕೊಳ್ಳೋದಕ್ಕಂಥವ್ರು ಮಾಡೋರು ನಾವು ಬರ್ಬೋದು.
ಓಕೆ ಹಾಂ okay
ನಾಲ್ಕನೇವರು ರಾಘವೇಂದ್ರ ರಾವ್ ಅಂತ, ಅವರು ಐಡಿಯಲ್ ಜಾವಾದಲ್ಲಿದ್ದರು, ಪ್ರೈವೇಟ್.
ಓಕೆ
ಅವ್ರದೇ ಲ್ಯಾಂಡ್ಸ್ ಬಿಲ್ಡಿಂಗ್ ಇದು ಜೋಮನ್ ಪ್ಯಾಲೇಸ್ ಒಂದು ಅಂಗಡಿ ಇತ್ತು, ಜಯ್ಯು ಬುಕ್ ಹೌಸ್ ಅಂತ ಇತ್ತು.
ಓಕೆ
ಅವ್ರು ಈ ಬ್ರಾಂಚಲ್ಲಿ ಓಪನ್ ಮಾಡಿದ್ವಿ ನಾವು. ಅಲ್ಲೇ ಅಲ್ಲಿ ಫಸ್ಟಾಗಿ ಓಪನ್ ಆಗೋದು, ಆಮೇಲೆ ಇದು ಓಪನ್ ಮಾಡಿದ್ದು. ಆಮೇಲೆ ಇನ್ನೊಬ್ಬ ಕ ನರಸಿಂಹಮೂರ್ತಿ ಅಂತ ಒಬ್ಬರು ಬರೋರು ಕೂತ್ಕೊಂಡು ಹೋಗೋದು. ಇದು ಈಗ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಅದಕ್ಕೋಸ್ಕರ ಈಗ ಸುಮ್ಮನೆ ನಡೀತಾ.
ನಿಮ್ಗೆ ಎಷ್ಟು ಏಜ್ ಆಗಿದೆ ಸರ್ ಕೇಳ್ಬೋದಾ? ನಿಮ್ಗೆ ಏಜ್ ಎಷ್ಟು ಇವಾಗ?
ನನಗೆ ನಾವು I am seventy six years.
Okay. ಹಾಂ
ನಾನು ನೈನ್ಟೀನ್ ಫಾರ್ಟಿ ನೈನಲ್ಲಿ ನಾನು ಹುಟ್ಟಿದ್ದು.
ಓಕೆ. ನೀವು ಆದ್ರೂ ದಿನ ಇಲ್ಲಿ ಓಪನ್ ಮಾಡೇ ಮಾಡ್ತೀರಾ?
ಮಾಡೇ ಮಾಡ್ತೀರ.
ಹೊಸದಾಗಿ ಯಾರು ಸೆಕೆಂಡ್ ಹ್ಯಾಂಡ್ ಬುಕ್ ಬಿಸ್ನೆಸ್ ಬರಬೇಕು ಅಂತ ಹೇಳಿದ್ರೆ ನಿಮ್ಮ ಅಡ್ವೈಸ್ ಏನು ಅವ್ರಿಗೆ? ತಗೋ ಮಾಡ್ಬೋದಾ ಇದು, ಇದರಿಂದ ಏನಾದ್ರು ಜೀವನೋಪಾಯ ಆಗತ್ತಾ ಅಥವಾ ಕಷ್ಟ ಇದೆ ಅಂತ ಹೇಳ್ತೀರಾ?
ಸರಿ ನೋಡಿ, ಒಂದು ಮಾತು ಹೇಳೋದಾದರೆ ನೀವು ಯಾವ ಪ್ರೊಫೆಷನ್ನು ಮಾಡಿದ್ರು ಕೂಡ ಅವರ ಅದೃಷ್ಟ ಮೇಲೆ ಹೋಗುತ್ತೆ.
ಹಾಂ
ಈಗ ಎಷ್ಟೋ ಜನ ಹೋಟೆಲ್ ನಡೆಸೋಕೆ ಹೋಗ್ತಾರೆ, ಕೈ ಸುಟ್ಕೊಂಡು ನಿಂತೋಗುತ್ತೆ.
ಕರೆಕ್ಟ್.
ಸಣ್ಣ ಅಂಗಡಿ ಪೆಟ್ಟಿ ಬ ಶಾಪ್ ಮನೆ ಇಟ್ಕೋತಾರೆ, ಅವ್ರು ಇಡ್ಲಿ ಗಿಡ್ಲಿ ಮನೆ ಅವರು ಮುಂದಕ್ಕೆ ಬರ್ತಾರೆ.
ಹೌದು,
ಸೊ ಯಾವ ಬಿಸ್ನೆಸ್ ಕೂಡ ಕೂಡ ಅಲ್ವ, ಯಾವುದ್ರಲ್ಲೂ ಕೂಡ ನಮ್ಮ ಅದೃಷ್ಟ. ಪದವಿ ಪೂರ್ವ ಪುಣ್ಯ ಲಿಖಿತ ಜನ್ಮ ಪತ್ರಿಕಾ ಅಂತ ನಮ್ಮ ದೊಡ್ಡವರು ಮಾತು ಹೇಳ್ತಾರೆ. ನಾವು ಏನು ಮಾಡಿದ್ರು, ಯಾವ ಕರ್ಮ ಮಾಡಿದ್ರು ಕೂಡ ಅದು ಫಲಾಫಲ ಭಗವಂತ ನಮ್ಮ ಮುಂದೆ ಮಾಡತಕ್ಕಂಥದ್ದು.
ಕರೆಕ್ಟ್.
ನಾವು ಮಾಡಬಾರ್ದು ಅಂತ ಖಂಡಿತ ಹೇಳಲ್ಲ, ಮಾಡಿ ಮಾಡಲಿ ಸಂತೋಷ.
ಹಾಂ
ಏನಪ್ಪ ಅಂದರೆ ಲಿಮಿಟೆಡ್ ಅಮೌಂಟ್ ಬರುತ್ತೆ. ನಾನು ಹೇಳಿದ್ರೆ ಎಷ್ಟೋ ನಮಗೆ ವ್ಯಾಪಾರನೇ ಆಗಲ್ಲ ಅಂತ.
ಹಾಂ ಸರ್, ಇದು ಬಾಡಿಗೆ ಶಾಪ್ ಅಲ್ವಾ ಸರ್ ಇದು? ಇದು ನೀವು ಅಷ್ಟು ವರ್ಷದಿಂದ ನೀವೇ ಬಾಡಿಗೆಗಿದ್ದೀರಾ?
ಇದು ಬಾಡಿಗೆ ಶಾಪ್, ಇದು ಬಾಡಿಗೆ ಶಾಪು. ಹಾಂ ಹಾಂ ಅದು ಹೇಳಿದ ಈ ಅಂಗಡಿ ಬಂದು ಅರವತ್ತೆರಡು ವರ್ಷ ಆಯಿತು.
ಅಷ್ಟು ವರ್ಷದಿಂದ ನೀವೇ ಬಾಡಿಗೆಗಿದ್ದೀರಾ? ಹ್ಞೂ, ಅದೇ ಅದೇ.
ಇದು ಬಳ್ಳಾರಿ ಸರ್ಕಲ್ಲು, ಬಳ್ಳಾರ್ನವ್ರದ್ದು ಬಿಲ್ಡಿಂಗ್ ಇದ್ದಿದ್ದು.
ಓಕೆ.
ಅವರು ಅದು ನಾವೇ ಬಾಡಿಗೆ ಇದ್ದೀವಿ. ಅದೇ ಹೇಳಿದೆ, ಇದು ನಡೆಸ್ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇದ್ರ ಮೇಲೆ ನೀವು ಜೀವನ ಮಾಡ್ತಿದ್ರೆ, ಏನೂ ಇಲ್ಲದೆ ಮಾಡಿದ್ರೆ, ಇವತ್ತಿನ ಸ್ಟಾರ್ಟ್ ಮಾಡಿದ್ರೆ ಸ್ವಲ್ಪ ಕಷ್ಟವಾಗುತ್ತೆ.
ಹ್ಞೂ, ಓಕೆ, ಕರೆಕ್ಟ್.
ಯಾಕೆ ಅಂದರೆ ಜೀವನ ಪುಸ್ತಕ ವ್ಯಾಪಾರ ಹೇಳಿದೆ ಭಾಳ ಕಮ್ಮಿ ಆಗಿದೆ, ಇತ್ತೀಚೆಗೆ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ, ಓದೋರು ಕಮ್ಮಿ, ಎರಡು ಹೊತ್ತು ಊಟಕ್ಕೆ ಸಿಗುತ್ತೋ ಇಲ್ವೋ ಹೇಳೋಕ್ಕಾಗಲ್ಲ ಇದೇ ಇದ್ರ ಮೇಲೆ ಮಾಡಿದ್ರೆ.
ಹಾಂ, ಕರೆಕ್ಟ್
ಸೊ ಅದು ನಾನು I I don't want to discourage discourage ಮಾಡೋಕ್ಕೆ ಇಷ್ಟಪಡಲ್ಲ.
correct.
ಮಾಡಲಿ, ಇನ್ ಅಡಿಷನ್ ಟು this ಇನ್ನು ನಮಗೆ ಇನ್ನೇ ಇರಬೇಕು.
ಹಾಂ, ಹೌದು. ಹಾಂ
ಆ ಮಾಡಿ ಮಾಡ್ಕೋಬೋದು, ನಾಲ್ಕು ಜನಕ್ಕೆ ಸರ್ವೀಸ್ ಆಗುತ್ತೆ, ಗೊತ್ತೈತೆ. ನಾ ಒಂದು ಪುಸ್ತಕ ಮಾಡಿ ಮಾಡ್ತಾರೆ, ಅದು ಸ್ವಲ್ಪ ಅನುಭವನೂ ಬೇಕು, ಮಾಡೋದಿತ್ತು ಇದರಲ್ಲೇ ಮಾಡ್ಬೋದು. ಅದ್ರದ್ದು ಇನ್ನೊಂದು ಸ್ವಲ್ಪ ನನ್ನ ಇನ್ನೊಂದು ಇನ್ನೊಂದು ಏನಪ್ಪ ಅಂದರೆ ಸ್ವಲ್ಪ ಓದೋ ಹ್ಯಾಬಿಟ್ ನಂಗೆ ಜಾಸ್ತಿ.
ಹಾಂ. ಓ, ನಿಮ್ಮ
ಹೌದು, ಓದೋ ಓದ ಯಾವುದಾದ್ರು ಅಂದರೆ ಓದೋ ಹ್ಯಾಬಿಟ್ ಕತೆ ಪುಸ್ತಕ ಓದಲ್ಲ.
ಹಾಂ
ನನಗೂ ವಯಸ್ಸಾಯ್ತು ನೋಡಿ, ವಯಸ್ಸಾಯಿತು, ಸ್ವಲ್ಪ ಆಧ್ಯಾತ್ಮಿಕ ಬರೀ ಸ್ಪಿರಿಚುವಲ್ ಪುಸ್ತಕ ನಾನು ಒಳ್ಳೊಳ್ಳೆ ಕಲೆಕ್ಷನ್ ಇಟ್ಕೊಂಡಿದ್ದೀನಿ.
ಓಕೆ.
ರಾಮಾಯಣ, ಬಾಬಾ, ನಾಳೆ ಇದು ತೋರಿಸ್ತೀನಿ ನೋಡಿ ನಿಮ್ದು ಮಹಾಬಾಬಾ, ನನ್ನ ಪರ್ಸ್ ಪರ್ಸನಲ್ ಕಾಪಿ ಇದೆಲ್ಲ ಇಟ್ಕೋತೀನಿ.
ಹಾಂ, ಅದೇ. ಓ,
ಓದೋ ಅಭ್ಯಾಸ ಕಾಲ ಕಳೆಯುತ್ತೆ ನನಗೆ. ಅಲ್ಲಿ ಇಲ್ಲಿ ಇನ್ಯಾವ ಅಭ್ಯಾ ಅಭ್ಯಾಸನೂ ಇಲ್ಲ, ಎಲ್ಲೂ ಹೋಗಲ್ಲ ನಾನು. ಲ್ಯಾಂಡ್ ರೂಮ್ ನೀನು ನಂಬುದನ್ನು ಬಿಟ್ಟರು ಬಿಡಿ, ಸಿಟಿ ನೋಡೇ ನಾನು ಸುಮಾರು ಎಷ್ಟು ತಿಂಗಳಾಗೋಯ್ತು.
ನಿಮ್ಮ ಮನೆಯಲ್ಲಿ ಸರ್?
ನಂದು ಕುವೆಂಪು ನಗರ ಅಕ್ಷಯ ಬಂಡ ಹತ್ರ ಸಿಟಿಗೆ ಹೋಗೇನೆ ಎಷ್ಟು ತಿಂಗಳಿಗಾಗೋಯ್ತು, ಹೋಗಿ ಹೋಗೋದಿಲ್ಲ ನಾನು.
ಓಕೆ
ಸೊ ಅದಕ್ಕೋಸ್ಕರ ಒಂಥರ ಏನಪ್ಪ ಅಂದರೆ ಇಲ್ಲಿ ಬಂದು ಕೂತ್ಕೊಂಡು ನಾಲ್ಕು ಜನ ನಿಮ್ಮಂಥ ಸ್ನೇಹಿತರು ಬರ್ತಾರೆ, ನಾಲ್ಕು ಜನ ಬರ್ತಾರೆ. ಎಲ್ಲಿ ತನಕ ಭಗವಂತ ಶಕ್ತಿ ಕೊಡ್ತಾನೋ, ಎಲ್ಲಿ ತನಕ ಮನಸ್ಸು ಕೊಡ್ತಾನೋ. ಆಮೇಲೆ ಇನ್ಯಾರು ನಮ್ಮಲ್ಲಿ ಇನ್ಯಾರು ನೋಬಡಿ is success ಯಾರು ಇಲ್ಲ ಈಗ, ಇನ್ಯಾರು ಇಲ್ಲ.
ಓಕೆ. ಹಾಂ
ಆಮೇಲೆ ಏನು ಮಾಡ್ತೀನಿ I don't know.
Sir, ನಿಮ್ಮ ಮಕ್ಕಳು ನಿಮ್ಮ ಓಕೆ.
ನನಗೆ ಇಬ್ಬರು ಹೆಣ್ಮಕ್ಳು, ಇಬ್ಬರು ಹೆಣ್ಮಕ್ಳು.
ಹಾಂ.
ಒಬ್ಬಳು ಅಮೆರಿಕ ಇದ್ದಾಳೆ, ಅವು ಇಬ್ಬರು ಸಾಫ್ಟ್ವೇರ್ ಇಂಜಿನಿಯರ್ಸು. ಒಬ್ಬಳು ಅಮೆರಿಕ ಇದ್ದಾಳೆ, ಅವ್ರ ಹಸ್ ಹಸ್ಬೆಂಡು ಅಮೆರಿಕ ಇದ್ದಾರೆ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ. ಅವಳು ಅವಳು ಎರಡನೇವಳು, ದೊಡ್ಡವಳು ಅವಳು ಸಾಫ್ಟ್ವೇರ್ ಇಂಜಿನಿಯರು.
ಓ, ಓಕೆ
ಅವಳು ಅಕ್ಸೆಂಚರ್ಲಿದ್ದು, ಆಮೇಲೆ ಅವರ ನಮ್ಮ ಅಳಿಯಂದರು ಅವರು ಅವರು ಸಾಫ್ಟ್ವೇರ್ ಇಂಜಿನಿಯರು.
okay
ಈಗ ಮನೆ ಗುರು ಗೃಹಿಣಿ ಆಗಿದ್ದಾಳೆ. ನನಗೆ ಇಬ್ ನಮ್ಮ ಮೂರು ಜನ ಮೊಮ್ಮ ಮಕ್ಕಳು.
okay
ದೊಡ್ಡವಳಿಗೆ ಇಬ್ಬರು ಮಕ್ಕಳು, ಚಿಕ್ಕವಳಿಗೆ ಒಬ್ಬ ಒಬ್ಬ ಮಗ ಇದ್ದಾನೆ. ಆಲ್ are okay, ಎಲ್ಲೂ ತುಂಬ ಏನು ತಾಪತ್ರೆ ಇಲ್ಲ.
okay.
ಬಂಗಾರದಂಥ ಇಬ್ಬರು ಅಳಿಯಂದರು, ಅದೆಲ್ಲ ಪೂರ್ವಜನ್ಮ ಸುಕೃತ.
ಓಕೆ.
ಇಬ್ಬರು ಇಬ್ಬರು ಅಳಿಯಂದರು ಒಳ್ಳೆ ಜನಗಳು. ನನ್ನ ಮಕ್ಕಳು ಕೂಡ ನಮ್ಗೆ ಯಾವ ಅಭ್ಯಾಸನೂ ಇಲ್ಲ. ಯಾಕೆಂದರೆ ಮೊದಲೇ ನಮ್ಮ ತಂದೆಗೆ ಯಾವ ಕಾ ನಮ್ಮದು ಇದಕ್ಕೆಲ್ಲ ಫೌಂಡೇಶನ್ ನಮ್ಮ ಅಣ್ಣ ಹೇಳಿದೆ, ನಮ್ಮ ತ ನಮ್ಮ ಸೇತುರಾವ್ ಇದಕ್ಕೆಲ್ಲ ಯಾವ ಅಭ್ಯಾಸ ನಮ್ಮ ಅಣ್ಣಗಿರಲಿಲ್ಲ.
ಓ, ಸೇತುರಾವ್ ಅವರು.
ಅದಕ್ಕೆ ಹೇಳ್ತಾರೆ ಮುಂದೆ ಯಾರು ನೋಡ್ಕೋತಾರೆ, ಚಾನ್ಸಸ್ are very remote. ಇದನ್ನ
ಸರ್, ಈಗ ನಿಮ್ಮ ಅಣ್ಣನ ಫ್ಯಾಮಿಲಿ, ಬೇರೆ ಬೇರೆ ಅಣ್ಣಂದ್ರ ಫ್ಯಾಮಿಲಿ ಅವರೆಲ್ಲ ಯಾರು ಇಂಟ್ರೆಸ್ಟ್?
ನಮ್ಮ ಅಣ್ಣನ ಫ್ಯಾಮಿಲಿ ಹೇಳಿದ್ರೆ ಅವರು ಅವರೆಲ್ಲ ನಮ್ಮ ಅಣ್ಣನ ಫ್ಯಾಮಿಲಿ ಅವರು ಒಬ್ಬ ಒಬ್ಬ ಅವನು ಕೆಲ ಕೆಲ ಬಿ ಓದ್ಬಿಟ್ಟು ಅವರ ಕೆಲಸದಲ್ಲಿದ್ದಾರೆ. ಮೈಸೂರಲ್ಲಿ ಇರತಕ್ಕಂಥವ್ರು ನಾನು ಒಬ್ಬನೇ ಈಗ.
ಓ ಹೌದಾ? ಓ
ಮೈಸೂರಲ್ಲಿ ಆರು ಆರು ಜನ ಅಣ್ಣ ತಮ್ಮದ್ರೆ ನಾಲ್ಕು ಜನ ಇಲ್ಲ, ಇನ್ನೊಬ್ಬರು ಅವ್ರಿಗೂ ವಯಸ್ಸಾಯ್ತು, ಆಲ್ are aged.
ಹಾಂ, Okay.
ನನಗೆ ಸೆವೆಂಟಿ ಸಿಕ್ಸ್ ಆಗಿ ನಾನು ನಾನು ಯಂಗೆಸ್ಟ್, ನಾನೇ ಕಡೆ ಮಗ.
ನಿಮ್ಮ ಅಕ್ಕಂದ್ರು ಅವರು?
ನಮ್ಮ ಅಕ್ಕ ಒಬ್ಬ, ನಮ್ಮ ಒಬ್ಬಳ ಅಕ್ಕ, ಒಬ್ಬಳು ತಂಗಿ.
ಹಾಂ, ತಂಗಿ.
ಒಬ್ಬಳ ಅಕ್ಕ she is no more, ಅವಳಿಲ್ಲ ಇಲ್ಲ.
O okay.
ನನ್ನ ತಂಗಿ ಒಬ್ಬ ಇದ್ದಾಳೆ. ಸರಿ, ನಮ್ಮ ಅಕ್ಕ ಅವ್ರಿಗಿಬ್ಬರು ಮಕ್ಕಳಿಲ್ಲ, ಅವ್ರಿಗೂ ಮಕ್ಕಳಿಲ್ಲ. ಸೊ ನೋ ಯಾರು ಸಕ್ಸಸರ್ ಇಲ್ಲ ಇದರಲ್ಲಿ.
ಸೇತುರಾವ್ ಅವ್ರಿಗೆ ಅವ್ರ ಮಕ್ಕಳು?
ಅವ್ರಿಗೆ ಸೇತುರಾಮ ಅವ್ರಿಗೆ ನಾಲ್ಕು ಜನ ಮಕ್ಕಳು, ನಾಲ್ಕು ಜನ ಮಕ್ಕಳು, ಇಬ್ಬರು ಹೆಣ್ಮಕ್ಳು, ಇಬ್ಬರು ಗಂಡು ಮಕ್ಕಳು.
ಹಾಂ ಹಾಂ
ಆಗ ನಾ ಅವರು ನಾಲ್ಕು ಜನಕ್ಕೂ ಮಕ್ಕಳು ಮದುವೆ ಆಗಿದೆ. ಅದ್ರಲ್ಲಿ ಒಬ್ಬ ಸಕ್ಸೆನ್ಸರ್ ಒಳ್ಳೆ ಆಫೀಸರ್ ಇದ್ದಾನೆ, ಅನಂತ ಅಂತ, ಬೆಂಗಳೂರಲ್ಲಿ ಇದ್ದಾನೆ.
ಹಾಂ
ಇನ್ನೊಬ್ಬ ಆಡಿಟರ್ ಮಾಡ್ಕೊಂಡಿದ್ದಾನೆ, ಇನ್ಕಮ್ ಟ್ಯಾಕ್ಸ್ ಇದು ಮಾಡ್ಕೊಂಡಿದ್ದಾನೆ. ಅವರು ಅವ್ರಿಗೆ ಅದು ಇಂಟ್ರೆಸ್ಟ್ ಏನಿದ್ರು ಇದು ಬರೋಲ್ಲ.
ಓಕೆ.
ಸೊ ನಮ್ಮ ಜನರೇಷನ್ಗೆ ಬಹುಶಃ I think this is the last. ನಾನು ನಿನ್ನ ನಮ್ಮ ನನ್ನ ಮಕ್ಕ ನನಗೆ ಗಂಡು ಮಕ್ಕಳಿಲ್ಲ, ನನಗಿಬ್ಬರು ಹೆಣ್ಮಕ್ಳು. ಸೊ ಆದ್ದರಿಂದ ನನ್ನ ಜನರೇಷನ್ ಸ್ಟಾರ್ಟು ಸ್ಟಾಪು ಏನು ಮಾಡೋಕ್ಕಾಗಲ್ಲ. For every beginning there is end ಅಂತ ಹೇಳ್ತಾರೆ.
ಹೌದು ಹೌದು,
ಪ್ರತಿಯೊಂದು ಬ ಆದಿಗೂ ಅಂತ್ಯ ಇದ್ದೇ ಇದೆ ನೋಡಿ, ಯಾವುದನ್ನೇ ಆಗಲಿ, ಟೇಕ್ it for anything.
ಕರೆಕ್ಟ್
ಆದ್ದರಿಂದ ಪ್ರಾರಂಭಕ್ಕೆ ಅಂತ್ಯ ಇದ್ದೇ ಇದೆ. ಸೊ ಎಲ್ಲದಕ್ಕೂ ಕೂಡ ಒಂದಿನ ಅಂತ್ಯ ಇದ್ದೇ ಇದೆ. ಮನುಷ್ಯನ ಜೀವನಕ್ಕೆ ಅಂತ್ಯ ಇದೆ.
ಕರೆಕ್ಟ್, ಹೌದು.
ಹಾಂ, ಜಾತಸ್ಯ ಮುನಿಯೊಂದು ಇದ್ದೇ ಇದೆ ನೋಡಿ, ಭಗವದ್ಗೀತೆಯಲ್ಲಿ ಹೇಳಿದಲ್ಲ. ಹಾಂ, ಅದಕ್ಕೋಸ್ಕರವಾಗಿ ನೋಡಿ ಎಲ್ಲಿ ತನಕ ದೇವ್ರ ಶಕ್ತಿ ಕೊಡ್ತಾ, ಇದನ್ನು ಅಷ್ಟೇ, ಎಲ್ಲಿ ತನಕ ಶಕ್ತಿ ಕೊಡ್ತಾನೋ, ಎಲ್ಲಿ ತನಕ ಬುದ್ಧಿ ಕೊಡ್ತಾನೋ ಅಲ್ಲಿ ತನಕ ನಡ್ಕೊಂಡು ಹೋಗ್ತೀನಿ. ಆಮೇಲೆ ಒಂದಿನ ಇದನ್ನೆಲ್ಲ ಕ್ಲೋಸ್ ಮಾಡಿ ಹ್ಯಾ ಕೀ ಹ್ಯಾಂಡ್ ಓವರ್ ಮಾಡಿಬಿಟ್ಟು ಕೃಷ್ಣಾರ್ಪಣ ಮತ್ತು ಒಂದಿನ ಬರ್ತೀನಿ.
ಸರಿ ಸರ್, ಇಷ್ಟೊತ್ತು ನಮ್ಮ ಜೊತೆಗೆ ಆನಂದ್ ರಾವ್ ಅವರು ಅವರ ಬುಕ್ ಸ್ಟಾಲ್ ಬಿಸ್ನೆಸ್ ಮತ್ತೆ ಅವ್ರು ಹೆಂಗ್ ಇದಕ್ಕೆ ಬಂದ್ರು, ಅವ್ರ ತಂದೆಗೋಸ್ಕರ ಅವ್ರ ಅಣ್ಣ ಹೇಗಿದ್ನ ಓಪನ್ ಮಾಡ್ಕೊಟ್ರು, ಅದ್ರ ಬಗ್ಗೆ ಮಾತಾಡಿದ್ರು. So nineteen sixty two ಅಲ್ವಾ sir?
Sixty two December fifth, I I I remember even the date also.
December fifteen ಇದುವರೆಗೂ. So December ಐದನೇ ತಾರೀಕು ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಇವತ್ತವರೆಗೂ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಸೊ ಅವ್ರು ಹೇಳಿದ ಪ್ರಕಾರ ಅವ್ರದ್ದು ತಲೆಮಾರಿಗೆ ಈ ಬಿಸ್ನೆಸ್ ಕೊನೆ ಆಗತ್ತೆ ಆಗತ್ತೆ ಅಂತ ಅನ್ಕೊಂಡಿದ್ದಾರೆ.
ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. I don't say affirmative ಆಗಿ ನಾನು ಹೇಳಲ್ಲ.
ಕರೆಕ್ಟ್ ಕರೆಕ್ಟ್
ಯಾರು ನಮ್ಮ ನಮ್ಮ ಅಣ್ಣನ ಮಕ್ಕಳು ರಿಟೈರ್ ಆದಮೇಲೆ ಚಿಕ್ಕಪ್ಪ ನಾ ಬಂದು ನೋಡ್ಕೋತೀನಿ, ನೀವು ಬಿಟ್ಕೊಡಿ ಚಿಕ್ಕಪ್ಪ ಅಂದರೆ very happy.
Okay,
See you cannot see never you never test future.
ಹೌದು, ಡೆಫಿನೆಟ್ ಆಗಿ ಏನು ಹೇಳಕ್. ಹೌದೌದು, ಕರೆಕ್ಟ್,
Future ಇದೆ ನೋಡಿ, ಭೂತ ಭವಿಷ್ಯ ಇದೆಲ್ಲ, it will deceive anything.
ಹೌದು,
ಆದ್ದರಿಂದ ನಾಳೆ ಏನಾಗುತ್ತೆ ಯಾರಿಗೂ ಗೊತ್ತಿಲ್ಲ. ಬಂದರೂ ಬರ್ಬೋದು, ಬನ್ನಿಯಪ್ಪ ನೋಡ್ಕೊಳ್ಳಿ, ನನ್ನ ಆಗದೆ ಇದೆ ಮಾಡಿದ್ರು ಮಾಡ್ಬೋದು, ಇದೇ ಕ್ಲೋಸ್ ಮಾಡ್ಬೋದು.
ಅವರಂತೂ ಬಹಳ ಖುಷಿಯಾಗಿ ಬಿಸ್ನೆಸ್ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಬಹುಶಃ ಮುಂದಿನ ತಲೆಮಾರವ್ರು ಬರಬಹುದೇನೋ ಗೊತ್ತಿಲ್ಲ, ಬಂದ್ರು ಬರಬಹುದು.
ಒಂದು ಸಂತೋಷ, ನಮ್ಮ ತಂದೆ ಹೆಸರು ಗ್ಯಾಪ್ ಇರುತ್ತೆ, ನಮ್ಮ ಅಣ್ಣನ ಹೆಸರು ಗ್ಯಾಪ್ ಇರುತ್ತೆ.
ಇಷ್ಟೊತ್ತು ನಮ್ಗೆ ಸಮಯ ಕೊಟ್ಟಿದ್ದಕ್ಕೆ ಅನಂತತೆ ಕಡೆಯಿಂದ ಧನ್ಯವಾದಗಳು ಸರ್.
ನಮಸ್ತೆ, ಭಾಳ ಸಂತೋಷ. ನೀವು ನನಗೆ ಇಲ್ಲಿ ಒಂದು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು ನಿಮ್ಗೆ ಧನ್ಯವಾದಗಳು ಹೇಳ್ತೇನೆ. ಇಲ್ಲಿಂದ ಬಂದು ಪಾಪ ಇಲ್ಲಿಂದ ಬಂದು ಅಂಗಡಿಗೆ ಬಂದು ನಮ್ಮ ನಮ್ಮನಿಗೆ ಒಂದು ಅವಕಾಶವನ್ನು ಕೊಟ್ಟಿದ್ದಕ್ಕೆ ನಾನು ನಿಮಗೆ ಧನ್ಯವಾದ ಹೇಳಿ, ಭಗವಂತ ಶ್ರೀನಿವಾಸ ನಿಮಗೆ ಸ ಸಮಸ್ತ ಸಂಗಡ ಮಂಗಳವನ್ನು ಉಂಟು ಮಾಡಲಿ ಅಂತೇಳಿ ನಿಮ್ಮ ಭಗವಂತನ ಪ್ರಾರ್ಥನೆ ಮಾಡ್ತೀನಿ.
Thank you sir, thank you.